ಹಾಯ್ ಎಲ್ಲರಿಗೂ ನಮಸ್ಕಾರ, Maruthi Real Estate ಗೆ ಸ್ವಾಗತ. ಇವತ್ತು ನಾನು ತೋರಿಸಿರೋ ಈ ವಿಡಿಯೋ ಸ್ವಲ್ಪ ಕ್ಲಾರಿಟಿ ಇಲ್ಲದೇ ಇರ್ಬೋದು, ಯಾಕಂದರೆ ನಾನು ಆಲ್ಮೋಸ್ಟ್ ಒಂದು ಸಿಕ್ಸ್ ಓ ಕ್ಲಾಕ್ ಟೈಮಲ್ಲಿ, ಅಂದರೆ ಈವ್ನಿಂಗ್ ಸಿಕ್ಸ್ ಓ ಕ್ಲಾಕ್ ಟೈಮಲ್ಲಿ ಇದನ್ನು ವಿಡಿಯೋ ಮಾಡಿರೋದು. ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಬೇಕಾಗುತ್ತೆ ಕ್ಲಾರಿಟಿ ಇಲ್ಲ ಅಂದರೆ. ಬನ್ನಿ, ಇವತ್ತಿನ ಈ ಒಂದು ಪ್ರಾಪರ್ಟಿಯ ಕಂಪ್ಲೀಟ್ ಡೀಟೇಲ್ಸ್ ತಿಳಿಸ್ಕೊಡ್ತೀನಿ. ಅದಕ್ಕೆ ಮುಂಚೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಆಮೇಲೆ ಬೆಲ್ ಬಟನ್ ಐಕನ್ನ ಕ್ಲಿಕ್ ಮಾಡೋದನ್ನು ದಯವಿಟ್ಟು ಮರಿಬೇಡಿ. ಜೊತೆಗೆ ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಎರಡೂ ಪ್ಲ್ಯಾಟ್ಫಾರ್ಮಲ್ಲೂ ಕೂಡ ನನ್ನ ಪೇಜಸ್ ಇದ್ದಾವೆ. ಸೊ ಅಲ್ಲಿ ಏನು Maruthi Real Estate ಅಂತಲೇ ಇರುತ್ತೆ, ಅದು ಕೂಡ ನೀವು ಫಾಲೋ ಮಾಡ್ಬೋದು. ಬನ್ನಿ, ಈಗ ಈ ಒಂದು ಪ್ರಾಪರ್ಟಿಯ ಡೀಟೇಲ್ಸ್ ತಿಳಿಸ್ಕೊಡ್ತೀನಿ. ಈ ಪ್ರಾಪರ್ಟಿ ಬಂದ್ಬಿಟ್ಟು ನಿಮಗೆ ಇಪ್ಪತ್ತೆರಡುವರೆಗೆ twenty two point five into forty, ಇಪ್ಪತ್ತೆರಡುವರೆಗೆ ನಲವತ್ತು ಸ್ಕ್ವೇರ್ ಫೀಟು ಅಲ್ಲಿ ಕಟ್ಟಿರೋ ಒಂದು ಪ್ರಾಪರ್ಟಿ ಆಗಿರುತ್ತೆ. ಟೋಟಲ್ ನಿಮಗೆ ಒಂಬೈನೂರು ಅಡಿ ಬರುತ್ತೆ. ಈ ಒಂದು ಒಂಬೈನೂರು ಅಡಿ ಸ್ಕ್ವೇರ್ ಫೀಟಲ್ಲಿ ಅವರು ಒಂದು Ground floor ಒಂದು single B H K provide ಮಾಡಿದ್ದಾರೆ. ಜೊತೆಗೆ ಫಸ್ಟ್ ಫ್ಲೋರಲ್ಲಿ two B H K available ಇರುತ್ತೆ. ದೊಡ್ಡದಾದ ಪಾರ್ಕಿಂಗ್ ಕೊಟ್ಟಿದ್ದಾರೆ. ನೀವು ಆರಾಮ್ಸೆ ಈ ಒಂದು ಪಾರ್ಕಿಂಗಲ್ಲಿ ಇನೋವಾ ಕಾರ್, ಎರಡು ಇನೋವಾ ಕಾರ್ನ ನೀವು ನಿಲ್ಸ್ಕೊಬೋದು. ಆ ಥರ ಒಂದು ಪಾರ್ಕಿಂಗ್ ಅವೈಲೇಬಲ್ ಇದೆ. ಆಮೇಲೆ ಜೊತೆಗೆ ಮೇಯ್ನ್ ರೋಡ್ಗೆ ಜಸ್ಟ್ ವಾಕಬಲ್ ಡಿಸ್ಟೆನ್ಸು, ಬಸ್ ಸ್ಟಾಪ್ಗೂ ವಾಕಬಲ್ ಡಿಸ್ಟೆನ್ಸು, ಆ ಥರ ಇರೋ ಒಂದು ಪ್ರಾಪರ್ಟಿ ಇದಾಗಿರುತ್ತೆ. ಜೊತೆಗೆ ನಿಮಗೆ ಮೆಟ್ರೋ ಸ್ಟೇಷನ್ಗೆ ಒಂದೇ ರೂಟು, ಒಂದೇ ಸ್ಟ್ರೈಟ್ ರೂಟಲ್ಲಿ ಕನೆಕ್ಟ್ ಆಗ್ಬೋದು. ಆ ಥರ ಒಂದು ಕನೆಕ್ಟಿವಿಟಿ ಇರೋ ಒಂದು ಪ್ರಾಪರ್ಟಿ ಇದು. ಎರಡೇ ಎರಡು ಕಿಲೋಮೀಟರು ಮೆಟ್ರೋ ಸ್ಟೇಷನ್ಗೆ ಆಗುತ್ತೆ ಈ ಒಂದು ಪ್ರಾಪರ್ಟಿಯಿಂದ. ಈ ಒಂದು ಪ್ರಾಪರ್ಟಿ ಲೊಕೇಶನ್ ಬಂದ್ಬಿಟ್ಟು Thippenahalli ಅಂತ ಬರುತ್ತೆ. ಖಾತಾ ಬಂದ್ಬಿಟ್ಟು B B M P E swathu ಆಗಿರುತ್ತೆ. ವಾಟರ್ ಫೆಸಿಲಿಟಿ ನಿಮಗೆ ಸಿ ಎಮ್ ಸಿ ಜೊತೆಗೆ Kaveri. Kaveri ಈಗ ಈ ಒಂದು ಭಾಗದಲ್ಲಿ ವೀಕ್ಲಿ ಒನ್ಸ್, ಈ ಒಂದು ಭಾಗದಲ್ಲಿ ವೀಕ್ಲಿ ಒನ್ಸ್ ಮಾತ್ರ ಇವಾಗ ಬರ್ತಾ ಇದೆ. ಕ್ರಮೇಣ ಹೋಗ್ತಾ ಹೋಗ್ತಾ ಅದೊಂದು ಟೂ ಡೇಸ್ಗೂ ತ್ರೀ ಡೇಸ್ಗೂ ಬಿಡ್ಬೋದು. ಈಗ ಸದ್ಯಕ್ಕೆ ಹೊಸದಾಗಿ ಈ ಒಂದು ಭಾಗದಲ್ಲಿ ಕನೆಕ್ಷನ್ ಆಗಿರೋದ್ರಿಂದ ವೀಕ್ಲಿ ಒನ್ಸ್ ಬರ್ತಾ ಇದೆ. ಜೊತೆಗೆ ಸಿ ಎಮ್ ಸಿ ವಾಟರ್ ಕೂಡ ಕೂಡ ಅವೈಲೇಬಲ್ ಇರೋದ್ರಿಂದ ನೀರಿಗೆ ಯಾವ ರೀ ಯಾವುದೇ ರೀತಿಯ ಇಶ್ಯೂಸ್ ಇರೋದಿಲ್ಲ. ನೋಡಿ, ನಾನು ಪಾರ್ಕಿಂಗ್ ಎಲ್ಲ ನೀಟಾಗಿ ತೋರಿಸಿದೆ. ನಾನು ಹೇಳ್ದಂಗೆ ಅಲ್ಲಿ ಎರಡು ಕಾರು, ಒಂದೆರಡು ಬೈಕ್ನ ಆರಾಮ್ಸೆ ನಿಲ್ಸ್ಕೊಬೋದು. ಆಮೇಲೆ ಗ್ರೌಂಡ್ ಫ್ಲೋರಲ್ಲಿರೋ ಮನೆನ ನಾನು ತೋರ್ಸೋಕ್ಕಾಗಿಲ್ಲ, ಯಾಕಂದರೆ ಬಾಡಿಗೆಯಲ್ಲಿ ಇರೋರು ಇನ್ನೂ ಕೆಲಸಕ್ಕೆ ಹೋಗಿದ್ದರು, ಅವ್ರು ಇನ್ನೂ ಬಂದಿರಲಿಲ್ಲ. ಆ ಒಂದು ಇದರಲ್ಲಿ ನಾನು ಆ ಒಂದು ಮನೆನ ತೋರ್ಸೋಕ್ಕಾಗಿಲ್ಲ. ಈಗ ಫಸ್ಟ್ ಫ್ಲೋರಲ್ಲಿರೋದ್ರ ಡಬಲ್ ಬಿ ಎಚ್ ಕೆ ಮನೆಯನ್ನು ತೋರಿಸ್ಕೊಡ್ತೀನಿ. ಗ್ರೌಂಡ್ ಫ್ಲೋರಲ್ಲಿ single B H K, first ಫ್ಲೋರಲ್ಲಿ double B H K. ಈ ಒಂದು ಪ್ರಾಪರ್ಟಿಯಲ್ಲಿ ಯಾವುದಕ್ಕೂ ಇಂಟೀರಿಯರ್ ಆಗಿರೋದಿಲ್ಲ. ನಿಮ್ಮ ನಿಮ್ಗೆ ಹೆಂಗೆ ಬೇಕೋ ಆ ರೀತಿ ಮಾಡ್ಕೊಬೋದು. ಸದ್ಯಕ್ಕೆ ಯಾವುದೇ ರೀತಿಯ ಇಂಟೀರಿಯರ್ ವರ್ಕು ಈ ಒಂದು ಪ್ರಾಪರ್ಟಿಯಲ್ಲಿ ಇರೋದಿಲ್ಲ. ಈ ಒಂದು ಪ್ರಾಪರ್ಟಿ ಓನರ್ ಕೋಟಿಂಗ್ ಪ್ರೈಸ್ ಈಗಲೇ ಹೇಳ್ಬಿಡ್ತೀನಿ. ಓನರ್ ಕೋಟಿಂಗ್ ಪ್ರೈಸ್ ತೊಂಬತ್ತು ಲಕ್ಷ ಹೇಳ್ತಾ ಇದ್ದಾರೆ. ಟೂ ಇಯರ್ ಓಲ್ಡ್ ಬಿಲ್ಡಿಂಗ್ ಇದು, ಎರಡು ವರ್ಷ ಹಳೆಯ ಮನೆ ಇದು. ತೊಂಬತ್ತು ಲಕ್ಷ ಹೇಳ್ತಾ ಇದ್ದಾರೆ. ಸ್ಲೈಟ್ಲಿ ನೆಗೋಷಿಯಬಲ್ ಇರುತ್ತೆ, ಜಾಸ್ತಿ ಇರೋದಿಲ್ಲ. ನೋಡಿ, ಸ್ಟೇರ್ ಕೇಸ್ ಎಲ್ಲ ತೋರಿಸ್ತೀನಿ. ಎಸ್ ಎಸ್ ರೈಲಿಂಗ್ಸ್ನ ಪ್ರೊವೈಡ್ ಮಾಡಿದ್ದಾರೆ. ಈ ಕಡೆ ಪ್ಯಾಸೇಜ್ ಬಂದ್ಬಿಟ್ಟು ಒಂದು ತ್ರೀ ಫೀಟ್ ಪ್ರೊವೈಡ್ ಮಾಡಿದ್ದಾರೆ. ಈ ಒಂದು Thippenahalli ಬರೋದು ಆಲ್ಮೋಸ್ಟ್ ಒಂದಷ್ಟು ಜನಕ್ಕೆ ಗೊತ್ತಿರುತ್ತೆ, ಒಂದಷ್ಟು ಜನಕ್ಕೆ ಗೊತ್ತಿರಲ್ಲ. ಗೊತ್ತಿಲ್ಲದೆ ಇರೋರಿಗೆ ಎಲ್ಲಿ ಅಂದರೆ ನಿಮಗೆ ನಾಗಸಂದ್ರ ಮೆಟ್ರೋ ಸ್ಟೇಷನಿಂದ ಒಂದು ತ್ರೀ ಕಿಲೋಮೀಟರ್ ಆಗ್ಬೋದು. Prestige Jindal ಮೆಟ್ರೋ ಸ್ಟೇಷನಿಂದ ಜಸ್ಟ್ ಟೂ ಕಿಲೋಮೀಟರು. ನಿಮಗೆ ಈ ಕಡೆ ಮಾಗಡಿ ರೋಡಿಂದ ಒಂದು ಸಿಕ್ಸ್ ಟು ಸೆವೆನ್ ಕಿಲೋಮೀಟರು. ಈ ಕಡೆ ಏನು ಮೆಜೆಸ್ಟಿಕ್ಕಿಂದ ಆಲ್ಮೋಸ್ಟ್ ಒಂದು ಫಿಫ್ಟೀನ್ ಕಿಲೋಮೀಟರ್ಸು ಡಿಸ್ಟೆನ್ಸು. ಮಾರ್ಕೆಟಿಂದ ಕೂಡ ಒಂದು ಸಿಕ್ಸ್ಟೀನ್ ಟು ಸೆವೆಂಟೀನ್ ಕಿಲೋಮೀಟರ್ಸು ಈ ಥರ ಡಿಸ್ಟೆನ್ಸಲ್ಲಿರೋ ಒಂದು ಏರಿಯಾ ಇದಾಗಿರುತ್ತೆ. ಇದು ಬ್ಯಾಂಗ್ಳೂರು ನಾರ್ತು ನಾಗಸಂದ್ರ ಪೋಸ್ಟು ಈ ಲೊಕೇಶನಲ್ಲಿ ಈ ಒಂದು ಪ್ರಾಪರ್ಟಿ ಇರೋದು. I T B T ಸೆಕ್ಟರ್ಗೆ ಅಂದರೆ Whitefield, K R Puram, Marathahalli, Electronic City ಈ ಎಲ್ಲ ಏರಿಯಾ ಹೋಗೋರಿಗೆ ಕನೆಕ್ಟಿವಿಟಿ ಈ ಒಂದು ಪ್ರಾಪರ್ಟಿಯಿಂದ ತುಂಬಾ ಚೆನ್ನಾಗಿದೆ. ಹಂಗಾಗಿ ಈ ಕಡೆ ಯಾರಾದರೂ ಏರಿಯಾದಲ್ಲಿ ಪ್ರಾಪರ್ಟಿನ ನೋಡ್ತಾ ಇದ್ದರೆ ಬನ್ನಿ, ಈ ಒಂದು ಪ್ರಾಪರ್ಟಿ ನಿಮಗೆ ಸೂಟಬಲ್ ಆಗ್ಬೋದು. ನೋಡಿ, ಈಗ ಟೂ ಬಿ ಎಚ್ ಕೆ ಮನೆಗೆ ಎಂಟ್ರಿ ಆಗಿದ್ದೀನಿ. ಲಿವಿಂಗ್ ಏರಿಯಾ ಹಾಲ್ನ ತೋರಿಸಿದೆ. ತುಂಬಾ ಸ್ಪೇಷಿಯಸ್ ಆಗಿದೆ. ಯಾಕಂದರೆ ಮೆಜರ್ಮೆಂಟು ಹೇಳ್ದಂಗೆ twenty two point five into forty, twenty two point five ಅಗಲ ಬರುತ್ತೆ, ಲೆಂತು ಫಾರ್ಟಿ ಬರುತ್ತೆ. ಆಲ್ಮೋಸ್ಟ್ ಎಷ್ಟೋ ಜನ ಎಕ್ಸ್ಪೆಕ್ಟ್ ಮಾಡೋದು ಈ ಒಂದು ಮೆಜರ್ಮೆಂಟಲ್ಲಿ, ಅಂದರೆ ಟ್ವೆಂಟಿ ಫಾರ್ಟಿ ಮೇಲೆ ಎಕ್ಸ್ಪೆಕ್ಟ್ ಮಾಡ್ತೀರಾ. ಈ ಒಂದು ಪ್ರಾಪರ್ಟಿ ಬಂದ್ಬಿಟ್ಟು twenty two point five into forty, nine hundred square ಫೀಟಲ್ಲಿ build ಆಗಿರೋದು. ಬಿಲ್ಡಪ್ ಏರಿಯಾ ನಿಮಗೆ ಸಾವಿರದ ಎಂಟುನೂರು ಅಡಿ ಬರುತ್ತೆ. ಬಿಲ್ಡಪ್ ಏರಿಯಾ ಸಾವಿರದ ಎಂಟುನೂರು ಅಡಿ.
ನೋಡಿ, ಯಾವುದೇ ರೀತಿಯ ಇಂಟೀರಿಯರ್ ಇರೋದಿಲ್ಲ. ತುಂಬಾ ಸ್ಪೇಷಿಯಸ್ ಆಗಿರೋ ಎರಡು ಬೆಡ್ರೂಮ್ ಇದ್ದಾವೆ, ಕಾಮನ್ ಬಾತ್ರೂಮ್ ಇದೆ. ಯಾವುದಕ್ಕೂ ಏನು ಬೆಡ್ರೂಮ್ಗೆ ಯಾವುದೇ ರೀತಿಯ ಅಟ್ಯಾಚ್ ಬಾತ್ರೂಮ್ ಇರೋದಿಲ್ಲ. Only one common bathroom available ಇರೋದು. ನೋಡಿ, ವಾಷಿಂಗ್ ಮೆಷಿನ್ ಪಾಯಿಂಟ್ ಕೂಡ ಪ್ರೊವೈಡ್ ಮಾಡಿದ್ದಾರೆ. ವೆಸ್ಟರ್ನ್ ಟೈಪ್ ಟಾಯ್ಲೆಟ್ನ ಬಾತ್ರೂಮ್ನಲ್ಲಿ ಅಳವಡಿಸಿದ್ದಾರೆ. ಬಾತ್ರೂಮು ಕೂಡ ತುಂಬಾ ಸ್ಪೇಷಿಯಸ್ ಆಗಿದೆ. ನೀವು ಯಾವುದೇ ರೀತಿಯ ಪ್ರಾಪರ್ಟಿ ನೋಡ್ತಾಯಿದ್ರು, ಬೇರೆ ಎಲ್ಲೇ ನೋಡಿದ್ರೂ ನಿಮಗೆ ಏನಾದರೂ ಲೋನ್ ಅಗತ್ಯ ಇತ್ತು ಅಂದರೆ ಅದಕ್ಕೂ ಕೂಡ ನನಗೆ ಕಾಲ್ ಮಾಡ್ಬೋದು. ನಾವು ಒಂದು ಬ್ಯಾಂಕಿನ ಜೊತೆ ಪಾರ್ಟ್ನರ್ ಆಗಿರೋದ್ರಿಂದ ಬಿ ಖಾತಾ ಆಗಲಿ, ಎ ಖಾತಾ ಆಗಲಿ, ನಗರಸಭೆ ಲಿಮಿಟಲ್ಲಿರೋ ಪ್ರಾಪರ್ಟಿಗಳಿಗಾಗಲಿ, ಬ್ಯಾಂಗ್ಳೂರು ಸುತ್ತಮುತ್ತ ಯಾವುದೇ ಪ್ರಾಪರ್ಟಿಗೆ ಹೋದರೂ ನಾವು ಲೋನ್ನ ಮಾಡಿಸ್ಕೊಡ್ತೀನಿ. ಹಾಗಾಗಿ ಲೋನ್ ಅಗತ್ಯ ಇತ್ತು ಅಂದರೆ ಆರಾಮ್ಸೆ ನಮಗೆ ಅದಕ್ಕೂ ಕೂಡ ಕಾಂಟ್ಯಾಕ್ಟ್ ಮಾಡ್ಬೋದು. ಪ್ರಾಪರ್ಟಿ ಮೇಲೆ ಅಲ್ಲದೆ ನಿಮಗೆ ಟೂ ವೀಲರು, ಆಮೇಲೆ ವೆಹಿಕಲ್ ಲೋನ್ ಆ ಥರ ಯಾವುದನ್ನ ಬೇಕು ಅಂದರೂ ಕೂಡ ನೀವು ಆರಾಮ್ಸೆ ಅದಕ್ಕೂ ಕೂಡ ಕಾಂಟ್ಯಾಕ್ಟ್ ಮಾಡ್ಬೋದು. ನಾವು ಕ್ಯಾನ್ಫಿನ್ನು, L I C, Shriram finance, Aditya Birla finance, Punjab housing finance ಮತ್ತಿತರ ಬ್ಯಾಂಕ್ಗಳಲ್ಲಿ ನಿಮಗೆ ಲೋನ್ನ ಮಾಡಿಸ್ಕೊಡ್ತೀನಿ. ನೋಡಿ, ಬಂದು ಟೆರೇಸಿಗೆ ಬಂದಿದ್ದೀನಿ, ಟೆರೇಸ್ ತೋರಿಸ್ತಾ ಇದ್ದೀನಿ. ಮೇನ್ ರೋಡ್ಗೆ ಪಕ್ಕದಲ್ಲೇ ಇರೋ ಒಂದು ಪ್ರಾಪರ್ಟಿ ಇದಾಗಿರುತ್ತೆ. ಪ್ರಾಪರ್ಟಿ ಡೀಟೇಲ್ಸ್ ಇನ್ನೊಂದು ಸರಿ ಹೇಳ್ಬಿಡ್ತೀನಿ. Twenty two point five into forty, total nine hundred square feet, B B M P E swathu ready ಇರುತ್ತೆ. Kaveri ಜೊತೆಗೆ C M C water connection ಇರುತ್ತೆ. West face site ಆಗಿರುತ್ತೆ. ನಾರ್ತ್ ಡೋರು ಅವೈಲಬಲ್ ಇರುತ್ತೆ. ಓನರ್ ಕೋಟಿಂಗ್ ಪ್ರೈಸ್ ತೊಂಬತ್ತು ಲಕ್ಷ ಹೇಳ್ತಾರೆ, ಸ್ಲೈಟ್ಲಿ ನೆಗೋಷಿಯಬಲ್ ಇರುತ್ತೆ. ಲೊಕೇಶನ್ ಬಂದ್ಬಿಟ್ಟು Thippenahalli ಅನ್ನೋ ಲೊಕೇಶನಲ್ಲಿ ಬರುತ್ತೆ. ಇನ್ನೂ ಏನೇ ಡೀಟೇಲ್ಸ್ ಬೇಕಂದರೂ ನನಗೆ ಕಾಲ್ ಮಾಡ್ಬೋದು, ಕಮೆಂಟ್ ಮಾಡ್ಬೋದು, ವಾಟ್ಸಪ್ ಮಾಡ್ಬೋದು. Anyway friends, thank you for watching. ಮತ್ತೆ ಸಿಗೋಣ.